ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಬೇಕಾದ್ರೆ ಕೆಲವೊಂದಷ್ಟು ನಿಯಮಗಳನ್ನ ಪಾಲಿಸಲೇಬೇಕು. ಒಮ್ಮೆ ದೊಡ್ಡ ಮನೆಯೊಳಗೆ ಸೇರಿಕೊಂಡ್ರೆ ಮುಗೀತು, ಹೊರ ಜಗತ್ತಿಗೂ ಅವರಿಗೂ ಯಾವುದೇ ರೀತಿಯಾದಂಥ ಕನೆಕ್ಷನ್ ಇರೋದಿಲ್ಲ. ಹೊರಗಡೆ ಏನು ನಡೀತಿದೆ ಅನ್ನೋ ಅರಿವು ಕೂಡ ಅವರಿಗೆ ಇರೋದಿಲ್ಲ. ಮನೆಯೊಳಗೆ ಮೊಬೈಲ್ ಫೋನ್ ತೆಗೆದುಕೊಂಡು ಹೋಗೋದಕ್ಕಂತೂ ಚಾನ್ಸೇ ಇಲ್ಲ. ಮೂರು ತಿಂಗಳ ಕಾಲ ಹೊರಗಿನ ಜಗತ್ತಿನ ಸಂಪರ್ಕವಿಲ್ಲದೆ ಜೈಲಿನಲ್ಲಿ ಹೇಗೆ ಒಬ್ಬ ಕೈದಿ ಇರ್ತಾನೋ ಅದೇ ರೀತಿ ದೊಡ್ಡ ಮನೆಯಲ್ಲಿ ಇರಬೇಕು. ಆದರೆ ರೀಸೆಂಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಒಂದು ಭಾರೀ ಚರ್ಚೆಯನ್ನು ಹುಟ್ಟುಹಾಕಿದೆ. ದೊಡ್ಡ ಮನೆಯೊಳಗೆ ಮೊಬೈಲ್ ಫೋನ್ ಬಳಸುವ ಅವಕಾಶ ಇದೆಯಾ ಅನ್ನೋ ಅನುಮಾನವನ್ನು ಹುಟ್ಟುಹಾಕಿದೆ. ವೈರಲ್ ಆಗಿರೋ ಫೋಟೋದಲ್ಲಿ ಕನ್ನಡಿಯ ಪಕ್ಕದ ಸ್ವಿಚ್ ಬಾಕ್ಸ್ನಲ್ಲಿ ಎರಡು ಮೊಬೈಲ್ ಚಾರ್ಜ್ಗಳನ್ನು ಇಡಲಾಗಿದೆ. ಆದರೆ ಸಂಗೀತ ಅಲ್ಲಿ ಅಡ್ಡ ಕೂತಿರೋದ್ರಿಂದ ಯಾವುದನ್ನು ಚಾರ್ಜ್ ಮಾಡಲಾಗ್ತಿದೆ ಎಂಬುದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಮೊಬೈಲ್ ಚಾರ್ಜ್ ಇರೋದನ್ನು ವೀಕ್ಷಕರು ನೋಡಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಸ್ಕ್ರೀನ್ಶಾಟ್ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಕೂಡ ಮಾಡಲಾಗಿದೆ. ಬಿಗ್ ಬಾಸ್ನಲ್ಲಿ ಮೊಬೈಲ್ ಬಳಕೆಗೆ ಅವಕಾಶ ಇದೆ ಎಂದು ಈ ಫೋಟೋ ಚರ್ಚೆ ಹುಟ್ಟುಹಾಕಿದೆ. ಟ್ರೋಲ್ ಪೇಜ್ಗಳಂತೂ ಈ ಫೋಟೋವನ್ನು ಎಲ್ಲೆಡೆ ವೈರಲ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಬಿಗ್ ಬಾಸ್ ಮನೆಯೊಳಗೆ ಸ್ಮೋಕಿಂಗ್ ಅವಕಾಶ ಇಲ್ಲ ಅಂತ ಹೇಳಲಾಗಿತ್ತು. ಆದರೆ ಸ್ಪರ್ಧಿಗಳು ಸ್ಮೋಕಿಂಗ್ ಮಾಡುವ ವಿಡಿಯೋ ವೈರಲ್ ಆದಮೇಲೆ ದೊಡ್ಡ ಮನೆಯೊಳಗೆ ಪ್ರತ್ಯೇಕವಾಗಿ ಸ್ಮೋಕಿಂಗ್ ಝೋನ್ ಕೂಡ ಇದೆ ಎಂಬುದು ಕೂಡ ಬಯಲಾಗಿತ್ತು. ಇದೀಗ ಮೊಬೈಲ್ ಚಾರ್ಜರ್ ಇರುವುದು ನಾನಾ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಇದು ನಿಜನಾ ಅಥವಾ ಇದು ತಿರುಚಿರೋ ಫೋಟೋನಾ ಅಂತ ರಿಯಾಲಿಟಿ ಶೋ ನಡೆಸಿರುವಂಥ ಆಯೋಜಕರೇ ಸ್ಪಷ್ಟನೆ ನೀಡಬೇಕು. ಚಿತ್ರದಲ್ಲಿ ಕಾಣಿಸಿರುವಂಥ ಚಾರ್ಜರ್ ಏನಿದೆ ಅದು ಮೊಬೈಲಿಗೆ ಫೋನಿಗೆ ಸಂಬಂಧಪಟ್ಟಂಥ ಚಾರ್ಜರ್ ರೀತಿ ಕಾಣಿಸ್ತಿದೆ. ಆದರೆ ಅದು ಟ್ರಿಮ್ಮರ್ಗೆ ಸಂಬಂಧಪಟ್ಟ ಚಾರ್ಜರ್, ಮೊಬೈಲ್ ಫೋನಿಗೆ ಸಂಬಂಧಪಟ್ಟ ಚಾರ್ಜರ್ ಖಂಡಿತ ಅಲ್ಲ. ಯಾಕಂದರೆ ಒಂದು ರಿಯಾಲಿಟಿ ಶೋ ಅಂತಂದರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚಿರುತ್ತೆ. ಅಷ್ಟೆಲ್ಲ ಖರ್ಚು ಮಾಡಿ ಈ ರೀತಿ ಒಂದು ಸಣ್ಣ ಎಡ್ವರ್ಟ್ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಅದು ಮೊಬೈಲ್ ಫೋನ್ನ ಚಾರ್ಜರ್ ಅಂತ ಯಾವುದೇ ಆ್ಯಂಗಲಲ್ಲಿ ಯೋಚನೆ ಮಾಡಿದ್ರೂ ಅದು ಅಲ್ಲ ಅಂತ ಅನಿಸುತ್ತೆ. ಇನ್ನು ನಿಮಗೆ ಈ ಚಾರ್ಜರ್ನ ಬಗ್ಗೆ ಏನು ಅನಿಸುತ್ತೆ ಅನ್ನೋದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.